Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಪೂಜೆಗೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ, ಹೇಗೆಲ್ಲ ಡೆಕೋರೇಷನ್ ಮಾಡಿದ್ವಿ ಅಂತ ನೋಡಿದ್ರಿ. ಇವತ್ತಿನ ಈ ವ್ಲಾಗಲ್ಲಿ ಪೂಜೆ ದಿನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ ಈ ವ್ಲಾಗು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಕ್ಕ ಅಂದರೆ ಶೋಭಕ್ಕ ಏನಿದ್ದಾರೆ ಅವರು ರಂಗೋಲಿ ಬಿಡ್ತಾ ಇದ್ದಾರೆ. ನಿನ್ನೆ ವ್ಲಾಗಲ್ಲಿ ನಾನು ಹೋದ ವ್ಲಾಗಲ್ಲಿ ಲಂಕೇಶ ಅಂತ ಪರಿಚಯ ಮಾಡ್ತಿದ್ನಲ್ಲ, ಅವ್ರ ಅಮ್ಮ ಅವರು. ಎಲ್ಲರೂ ಒಬ್ಬೊಬ್ಬರೇ ಎದ್ದು ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ ಪೂಜೆಗೆ.
ಪುಟ್ಟಣ್ಣ ಗುಡ್ ಮಾರ್ನಿಂಗ್. ಪುಟ್ಟಣ್ಣ ಊಟ ಊಟ ಚೆನ್ನಾಗಿ ಈ ಬರ್ತಾ ಹಂಗೆ ನಾನು ಬಂದು ಪಾರ್ಟಿ ನಾವು ಪೂಜೆ ರೆಡಿ ಮಾಡಿ ನಮ್ಮ ಮಾವ ಬರ್ತಾ ಇದ್ದಿಲ್ಲ ಸಾಕು. ಬೊಟ್ಟಿ ಕಡೆ ನಾನು
ಅತ್ತೆ ಪೂಜೆ ಸಾಮಾನೆಲ್ಲ ಹಿಂದಿನ ದಿನವೇ ತೊಳೆದು ರೆಡಿ ಮಾಡಿ ಇಟ್ಟಿದ್ರು, ಡ್ರೈ ಮಾಡಿ. ಕೆಲವೊಂದು ಕುಂಕುಮದ ಬಟ್ಲಲ್ಲಿ ಕುಂಕುಮ ಹಾಕಕ್ಕೆ ಹೇಳಿದ್ರು, ಅದನ್ನು ಹಾಕ್ತಾ ಇದ್ದೆ ನಾನು. ಹಾಗೆ ಅತ್ತೆ ಪೂಜೆಗೆ ಇನ್ನೂ ಏನೇನು ಬೇಕೋ ಸಾಮಾನುಗಳು ಅದೆಲ್ಲ ರೆಡಿ ಮಾಡ್ತಿದ್ದಾರೆ. ಹಾಗೆ ದೇವ್ರ ಮನೆಯಲ್ಲೂ ಕೂಡ ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಈ ಹೂವಿನ ಹಾರಗಳು ಹಾಗೆ ಸೊಪ್ಪು ಎಲ್ಲ ಏನಿತ್ತು ನಾವು ಅದನ್ನು ಒದ್ದೆ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ವಿ ರಾತ್ರಿ ಎಲ್ಲ, ಏನು ಹಾಳಾಗಬಾರ್ದು ಅಂತ. ಸೊ ಏನು ಹಾಳಾಗಿರಲಿಲ್ಲ, ತುಂಬ ಸೆಕೆ ಅಲ್ವಾ, ಸೊ ಹಾಳಾಗೋ ಭಯ ಇರುತ್ತೆ.
ಸ್ನಾನಕ್ಕೆ ಬೇಗ ಹೋಗ್ಬೇಕಂತೆ, ಬಾತ್ರೂಮ್ ಮತ್ತೆ ಬೇರೆಯವ್ರು ಕಾಯ್ತಿದ್ದಾರೆ.
ಅತ್ತೆ ಪೂಜೆಗೆ ಇಡೋಕ್ಕೆ ಹಾಗೆ ಕುಂಕುಮ ಕೊಡೋಕ್ಕೆ ಅಂತ ಬಳೆಗಳನ್ನೇನು ತಂದಿದ್ರು ಅದನ್ನೆಲ್ಲ ಸ್ವಲ್ಪ ಡೆಕೋರೇಟ್ ಮಾಡೋಕ್ಕೆ ಅಂತ ಜೋಡಿಸಿಟ್ಟೆ. ಆಮೇಲೆ ಕಾಫಿ ಮಾಡಿ ಎಲ್ರಿಗೂ ಒಂದು ರೌಂಡ್ ಕೇಳ್ಕೊಂಡು ಬಂದೆ, ಯಾರ್ಯಾರಿಗೆ ಕಾಫಿ ಬೇಕು ಯಾರ್ಯಾರಿಗೆ ಟೀ ಬೇಕು ಅಂತ. ಅದಾದಮೇಲೆ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಅಂತ. ಅಲ್ಲಿ ಕೊಡೋದಕ್ಕೆ ಅಂತ ಅತ್ತೆ ಮಡ್ಲಕ್ಕಿಗೆ ಸೀರೆ, ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ದೇವಸ್ಥಾನ ದೇವಸ್ಥಾನ ಕಚ್ಚ ದೇವಸ್ಥಾನ ಕಚ್ಚ
ಏನು ಡೌನ್ ಹರಳಿ ಕೋಟಾ ರೋಡ್ ಈ ಸರ್ ನಾನಾ ಪಾಸ್
ಹಾಂ, ವಾಲ್ಮೀಕಿ ವಾಲ್ಮೀಕಿ ಕಾವು ಇದು ಕೆನಾಗತ್ತು ರೋಡ್ ಹತ್ತಾವ್ರ ಕಚ್ಚ ಹತ್ತಿರ ಹೋಗರಂಗೇನು.
ಈಗ ನಾವು ದೇವಸ್ಥಾನ ರೀಚ್ ಆಗಿದ್ದೀವಿ. ಇಲ್ಲಿ ತುಂಬ ಅರ್ಲಿ ಬಂದಿದ್ವಿ ನಾವು. ಪೂಜಾರರು ಕೂಡ ಆಗ್ತಾನೆ ಬಂದು ಬಾಗಿಲು ತೆಗಿತಾ ಇದ್ರು. ಬೇಗ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಯಾಕೆ ಅಂತಂದರೆ ಮಂಗಳಾರತಿ ಆಗೋ ಟೈಮ್ಗೆ ಅತ್ತೆ ತಂದಿದ್ದಾರೆ ಒಂದು ಗ್ರೀನ್ ಮತ್ತು ರೆಡ್ ಸ್ಯಾರಿ ಏನು ಕಾಣಿಸ್ತಿದೆ ಎರಡೂ ದೇವಿಗಳಿಗೆ ಉಡ್ಸೋದಕ್ಕೆ ಅಂತ. ಸೊ ಅವರು ಪೂಜೆ ಮಾಡೋಕ್ಕೂ ಮುಂಚೆ ಅಲಂಕಾರ ಮಾಡುವಾಗ ನಾವು ಕೊಟ್ಟಿರೋ ಸೀರೆನೇ ಉಡಿಸಿ ಅಲಂಕಾರ ಮಾಡಿಸಿರ್ತಾರೆ ಅಂತ ಹೇಳಿದರು.
पापा वो देखो, हमारे मेरे गाड़ी आया। ये देखो पापा।
ಬಾಲಲ್ಲ ಬಾಲಲ್ಲ ಕಾರ್.
ಅಯ್ಯಮ್ಮ ಪರಶುರಾಮ. ಹಾಂ, ಸ್ವಲ್ಪ ಓಪನ್ ಮಾಡಿ.
ಇದು ನಮ್ಮೂರಲ್ಲಿರೋ ಮಾರಿಯಮ್ಮ ದೇವಸ್ಥಾನ. ಇಲ್ಲಿ ಮ ಗ್ರಾಮ ದೇವತೆ ಮತ್ತು ಮಾರಿಯಮ್ಮ ಇಬ್ಬರು ದೇವಿಗಳದ್ದು ಸ್ಟ್ಯಾಚ್ಯೂ ಇದೆ.
ಒಂದೊಂದು
ಇಲ್ಲ, ದೇವರಿಗೆ ಫಸ್ಟ್ ದೀಪ ಲಾಸ್ಟ್ ತನಕ ಉರಿಬೇಕು, ಅದು ಲಾಸ್ಟ್ ತನಕ ಉರಿಬೇಕು. ಒಂದು ಹೂವಿಡಿ ಹಿಂಗೆ ಚೂರು ತಗೊಂಡು ಹಚ್ಚಿ, ಆಮೇಲೆ ನಾನು
ಮಂಗಲತಾಯಿ ಇದೆಲ್ಲ ಹಾಕು.
ಈಗ ದೀಪ ಹಚ್ಚಿ. ತಸ್ಮೈ ಶ್ರೀ ಗುರುವೇ ನಮಃ. ರಾಘವೇಂದ್ರಾಯ ನಮಃ, ಶಂಕರಾಚಾರ್ಯಾಯ ನಮಃ, ವಿಶ್ವಕರ್ಮಣಾಯ ನಮಃ, ಸರಸ್ವತಿ ನಮಃ, ದುರ್ಗೆ ದೇವಿ ನಮಸ್ತುತೆ. ಓಂ ಗ್ರಾಮ ದೇವತಾಯ ನಮಃ. ಧೂಪಂ ದೀಪಂ ನೈವೇದ್ಯಂ ಸಮರ್ಪಯಾಮಿ. ಶ್ರೀ ದುರ್ಗಾಯೇ ನಮಃ.
ನಾವು ಮನೇಲಿ ಕೂಡ ಪೂಜೆ ಮಾಡೋದಿತ್ತಲ್ವ, ಸೊ ನೀವು ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬರೋದ್ರೊಳಗೆ ನಾನು ನೀವು ಕೊಡಿಸಿರೋ ಸೀರೆನ ದೇವಿಗಳಿಗೆ ಉಡಿಸಿ ರೆಡಿ ಮಾಡಿರ್ತೀನಿ. ಆಮೇಲೆ ಇನ್ನೊಂದು ಸಲ ಮಂಗಳಾರತಿ ಮಾಡಿ ನಿಮಗೆ ಪ್ರಸಾದ ಕೊಡ್ತೀವಿ ಅಂತ ಹೇಳಿ ಕಳಿಸಿದ್ರು ಪೂಜಾರರು. ಸೊ ಈಗ ಮನೆಗೆ ಬಂದು ಮನೆ ಹತ್ರ ಎಲ್ಲ ಪೂಜೆಗಳನ್ನ ಮಾಡ್ತಾಯಿದ್ದೀವಿ.
ಜಿ ಜಿ ಆರ ತಿಂಡಿ ಎಲ್ಲ ಜಾಸ್ತಿ ಯಾರ್ ಮಗನಿಗೆ ಬಿ ಹಾಕ್ಯಾರ
वो फिर चालेंगे पिंजरे फूल वाला अल्लाह कोई सांदरी फूल ला कर रखा है।
ಈಗ ನೀವು ನೋಡಿದ್ರಲ್ಲ, ಅದು ಕಾಟಿ ಅಂತ ಅಂತಾರೆ. ಅದು ನಮ್ಮ ಊರಲ್ಲಿ ಎಲ್ಲರ ಮನೆ ಮುಂದೆನೂ ಇರುತ್ತೆ. ಕೆಂಪು ಬಣ್ಣದ ಬಟ್ಟೆ ಫ್ಲ್ಯಾಗ್ ಥರ ಕಟ್ಟಿರ್ತಾರೆ, ಅದಕ್ಕೀಗ ಪೂಜೆ ಮಾಡಿದ್ರು. ಹಾಗೆ ಒಳಗಡೆನೂ ಕೂಡ ದೇವಿನ ಕೂರಿಸಿ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದಾರೆ. ಅವರು ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದರು. ನಾವು ಎಕ್ಸಾಕ್ಟ್ ಹನ್ನೊಂದು ಗಂಟೆ ಹತ್ತು ಐವತ್ತೈದಕ್ಕೆ ಮನೆಗೆ ಬಿಟ್ಟು ಹನ್ನೊಂದು ಗಂಟೆಗೆ ದೇವಸ್ಥಾನ ರೀಚ್ ಆದ್ವಿ. ಬಟ್ ಅವರು ಅಷ್ಟೆಲ್ಲ ಅಲಂಕಾರ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತಲ್ಲ, ಇನ್ನೂ ಬಾಗಿಲು ಕ್ಲೋಸ್ ಇತ್ತು. ಬಾಗಿಲು ಓಪನ್ ಮಾಡಿದ್ಮೇಲೆ ಅವ್ರು ಹೇಗೆ ಅಲಂಕಾರ ಮಾಡಿದ್ದಾರೆ ಎಲ್ಲ ನೋಡ್ಬೋದು. ಹಾಗೆ ಪೂಜೆ, ಮಂಗಳಾರತಿ, ಪ್ರಸಾದ ಎಲ್ಲ ಕೊಡ್ತಾರೆ. ಪೂಜಾರರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ಈ ಸೀರೆ ದೇವಿಗಳಿಗೆ ತಂದಿರೋದು ಅತ್ತೆ ಮತ್ತು ಸ್ವಾತಿ ಹೋಗಿ ತಂದಿದ್ದಂತೆ. ಕಲರ್ ಕಾಂಬಿನೇಷನ್ನು, ಆ ಪ್ಯಾಟ್ರನ್ನು ಅದೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹೇಳಿ ಮಾಡಿಸ್ದಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರ ಮೇಲೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೋಗೋ ಅಷ್ಟರಲ್ಲಿ ಪ್ರಸಾದಗಳನ್ನೆಲ್ಲ ಉಂಡೆ ಕಟ್ಟಿ ಚಿಕ್ಕ ಮಾವ ರೆಡಿ ಮಾಡ್ತಾಯಿದ್ರು ಪೂಜೆಗೆ. ಇನ್ನೇನು ಎಲ್ಲ ರೆಡಿ ಆಯಿತು, ಪ್ರಸಾದ ಕೂಡ ಇಸ್ಕೊಂಡು ಬಂದಿದ್ದಾಯಿತು. ಈಗ ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ.
क्या पसंद है? बकरा पसंद है।
ತೋಡು ತೋಡು.
ನೋಡಿದ್ರಲ್ಲ ಪೂಜೆ ಎಲ್ಲ ಎಷ್ಟು ಚೆನ್ನಾಗಾಯಿತು ಅಂತ. ಈ ಕಡೆ ಅಡುಗೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ಮಧ್ಯಾಹ್ನಕ್ಕೆ ವೆಜ್ ಊಟ ಹೇಳಿದರು, ಯಾಕಂದರೆ ರಾತ್ರಿ ಊಟಕ್ಕೆ ನಾವು ಎಲ್ರಿಗೂ ಇನ್ವೈಟ್ ಮಾಡಿದ್ದಿದ್ದು. ಸೊ ನೈಟ್ಗೆ ನಾನ್ ವೆಜ್ ಇರುತ್ತೆ. ಸೊ ಸಿಂಪಲ್ಲಾಗಿ ಮಧ್ಯಾಹ್ನ ಅನ್ನ ಸಾರು ಪಲ್ಯ ಏನೋ. ಇನ್ನೊಂದು ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು ಬಾಕಿ ಇತ್ತು. ಸೊ ಅದಕ್ಕೂ ಕೂಡ ಎಲ್ಲ ನಾನು ಪೂಜೆ ಸಾಮಾನು ರೆಡಿ ಮಾಡಿಕೊಡ್ತೀನಿ, ನೀವು ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಇಲ್ಲಿ ಮನೆಯಲ್ಲಿಗೆ ಗೆಸ್ಟ್ಸ್ ಅವರು ಇವರು ಬರ್ತಿರ್ತಾರಲ್ವ, ಸೊ ನಾನು ಇಲ್ಲೇ ಇರ್ತೀನಿ ಅಂತೇಳಿ ಅತ್ತೆ ರೆಡಿ ಮಾಡಿಕೊಡ್ತಾಯಿದ್ರು. ಅಷ್ಟರಲ್ಲಿ ಅಮ್ಮ, ಅಣ್ಣ ಹಾಗೆ ದಿಯಾ ಎಲ್ಲರೂ ಊರಿಂದ ಬಂದರು ಪೂಜೆಗೆ ಅಂತ. ಅಣ್ಣ ಅಮ್ಮ ಇಬ್ಬರು ತುಂಬ ಅಂದರೆ ತುಂಬ ಸಣ್ಣ ಆಗೋಗ್ಬಿಟ್ಟಿದ್ದಾರೆ, ನೋಡೋಕ್ಕೆ ಆಗೋದಿಲ್ಲ. ಬಟ್ ಅಟ್ಲೀಸ್ಟ್ ಪೂಜೆಗಾದರೂ ಬಂದ್ರಲ್ಲ ಅಂತ ಖುಷಿ ಆಯಿತು. ಮಾವ ಅತ್ತೆ ಎಲ್ರಿಗೂ ಖುಷಿ ಆಯಿತು ಅವ್ರು ಅಷ್ಟು ದೂರದಿಂದ ಬಂದಿದ್ದು. ಈಗ ನಾವು ಕೊನೆಯ ಒಂದು ದೇವಸ್ಥಾನ ಪೆಂಡಿಂಗ್ ಇತ್ತಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಾನು ಅತ್ತೆ ಕೊಡಿಸಿರೋ ಹೊಸ ನೆಕ್ಲೆಸು, ಇಯರಿಂಗ್ಸು ನಿಮ್ಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಅದನ್ನೇ ಹಾಕ್ಕೊಂಡಿದ್ದೀನಿ ಇವತ್ತು ಪೂಜೆಗೆ. ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ತುಂಬ ಜನ ಕೇಳ್ತಾ ಇದ್ರಿ ಇದು ಎಷ್ಟು ಗ್ರಾಮ್ ಇದೆ ಅಂತ, ಎಷ್ಟು ದುಡ್ಡಾಯಿತು, ಮೇಕಿಂಗ್ ಚಾರ್ಜ್ ಎಷ್ಟಾಯಿತು ಅಂತೆಲ್ಲ. ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಆಯಿತು. ಹಾಗೆಯೇ ಗ್ರಾಮ್ಸ್ ಹೇಳಬೇಕು ಅಂದರೆ ಇದು ಇಯರಿಂಗ್ಸ್ ಮತ್ತು ನೆಕ್ಲೆಸ್ ಎರಡೂ ಸೇರಿ ಟ್ವೆಂಟಿ ಫೋರಿಂದ ಟ್ವೆಂಟಿ ಫೈವ್ ಗ್ರಾಮ್ಸ್ ಅಷ್ಟಾಯಿತು. ನೀವೇ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೋದು.
ನ ಅವತ್ತು ಮಂಗಳವಾರ ಆಗಿದ್ದರಿಂದ ನಾವು ಹೋಗಿದ್ದೆಲ್ಲ ದೇವಸ್ಥಾನಗಳಲ್ಲೂ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಸ್ವಲ್ಪ ನಾವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಲೇಟೇ ಆಗೋಯ್ತು ವಾಪಸ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ. ಬರೋ ಅಷ್ಟರಲ್ಲಿ ಎಲ್ರಿಗೂ ಹಸಿವಾಗ್ಬಿಟ್ಟಿತ್ತು, ಪಾಪ ಊಟಕ್ಕೆ ಶುರು ಮಾಡ್ಕೊಬಿಟ್ಟಿದ್ರು. ನಾವೂ ಲಾಸ್ಟ್ ಟ್ರಿಪ್ ಒಂದು ಬಾಕಿ ಇತ್ತು, ಸೊ ನಾವು ಬಂದಮೇಲೆ ಲಾಸ್ಟ್ ಟ್ರಿಪ್ಪಲ್ಲಿ ಊಟ ಕೂತ್ಕೊಂಡ್ವಿ. ಅನ್ನ ಸಾರು ಎಲ್ಲ ಚೆನ್ನಾಗಿತ್ತು. ಪಪ್ಪು ಮಾಡಿಸಿದ್ರು, ಸೊಪ್ಪಿನ ಪಪ್ಪು ತುಂಬ ಚೆನ್ನಾಗಿತ್ತು. ದಿಯಾ ಬಂದ ತಕ್ಷಣ charithಗೆ ಫುಲ್ ಖುಷಿಯಾಗೋಯ್ತು, ಫ್ರೆಂಡ್ಸ್ ಸಿಕ್ಕಿದ್ಲು ಆಟ ಆಡೋಕ್ಕೆ ಅಂತ. ಇಬ್ಬರು ಕಣ್ಣ ಮುಚ್ಚಾಲೆ ಆಟ ಅದು ಇದು ಏನೇನೋ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಫುಲ್ ಖುಷಿ ಅವರಿಬ್ಬರು ಮೀಟ್ ಆಗಿಬಿಟ್ರೆ ಸಾಕು ಅವರಿಗೆ. ಮಧ್ಯಾಹ್ನ ಎಲ್ರದ್ದು ಊಟ ಆದಮೇಲೆ ಒಂದು ಸ್ವಲ್ಪ ಟೈಮ್ ಸಿಕ್ತು ರೆಸ್ಟ್ ಮಾಡೋದಕ್ಕೆ. ಆಮೇಲೆ ಸಂಜೆ ಅಡುಗೆಗೆ ಏನೇನೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ನೋಡ್ಕೊಂಡು ಬರೋಣ ಅಂತ ಅಡುಗೆ ಮಾಡ್ತಿರೋ ಜಾಗಕ್ಕೆ ಬಂದ್ವಿ. ಅಲ್ಲಿ ನೋಡಿ ಏನೇನು ತಯಾರಿ ನಡೀತಾ ಇದೆ. ಇದು ಬ್ರೆಡ್ ಪೀಸಸ್ನ ಕಟ್ ಮಾಡಿ ಇಡ್ತಾ ಇದ್ದಾರೆ, ಬ್ರೆಡ್ ಪಾಯಸ ಮಾಡೋದಕ್ಕೆ ಅಂತ.
खाओ ಸಜ್ಜಿ ಖಾವ್, ಬ್ರೆಡ್ ಸಜ್ಜಿನ ಇಷ್ಟ. ಬ್ರೆಡ್ನ ಸ್ವೀಟ್ ಮಾಡ್ತಾರೆ ಸಂಜೆ ಅವಾಗ.
ಸಂಜೆ ಏಳು ಗಂಟೆಗೆ ಮಂಗಳಾರತಿ ಪೂಜೆ ಪ್ರಸಾದ ಎಲ್ಲ ಇತ್ತು. ಆರೂವರೆ ಆರು ಮುಕ್ಕಾಲು ಟೈಮ್ಗೆ ಕರೆಂಟ್ ಹೋಗ್ಬಿಡ್ತು. ಓ ಏನಪ್ಪ ಇದು ಪೂಜೆ ಟೈಮ್ಗೆ ಕರೆಂಟ್ ಹೋಯ್ತಲ್ಲ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟ್ ಇನ್ನೇನು ಏಳು ಗಂಟೆ ಆಗೋ ಅಷ್ಟರಲ್ಲಿ ಕರೆಂಟ್ ಬಂತು. ಇನ್ವೈಟ್ ಮಾಡಿರೋ ಗೆಸ್ಟ್ಸು ಎಲ್ಲರೂ ಕರೆಕ್ಟ್ ಟೈಮ್ಗೆ ಬಂದಿದ್ದರು. ಸೊ ಪೂಜೆನೂ ಚೆನ್ನಾಗಾಯಿತು. ಪೂಜೆ ಆದಮೇಲೆ ಎಲ್ರಿಗೂ ಅರಿಶಿನ ಕುಂಕುಮ ಬಳೆ ಹೂವು ಎಲ್ಲ ಕೊಟ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಮಾತಾಡ್ತಾಯಿದ್ರು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲರೂ ಒಟ್ಟಿಗೆ ಕೂತಿರೋದು. ಒಂದಷ್ಟು ಫೋಟೋಸ್ ತೆಗೆದ್ವಿ. ಎಲ್ಲರೂ ಸೇರಿದ್ರೆ ಮನೆಯಲ್ಲಿ ಹಬ್ಬದ ವಾತಾವರಣ, ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ತಾ ಕೂತಿದ್ದಾರೆ ನೋಡಿ. ಇದರಲ್ಲಿ ಕೆಲವರು ಈ ಹೊಸ ಮನೆ ಕಟ್ಸಿದ್ಮೇಲೆ ನೋಡೇ ಇರಲಿಲ್ಲ, ಅವರು ಕೂಡ ಎಲ್ಲ ಮನೆ ನೋಡಿ ತುಂಬ ಇಷ್ಟಪಟ್ಟರು, ಎಷ್ಟು ಚೆನ್ನಾಗಿದೆ ಅಂತ. ಎಸ್ಪೆಷಲಿ ನಮ್ಮ ಅಣ್ಣ ನಮ್ಮ ಅಣ್ಣ ಬಂದೇ ಇರಲಿಲ್ಲ, ನೋಡೇ ಇರಲಿಲ್ಲ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮನೆ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಊಟಕ್ಕೆ ನಾವು ಡಿನ್ನರ್ಗೆ ಇನ್ವೈಟ್ ಮಾಡಿದ್ರಿಂದ ಬೇರೆ ಊರಿಗೆ ಹೋಗೋರಿಗೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಜಲ್ದಿನೇ ರೆಡಿ ಮಾಡಿರಿ, ಬೇಗ ಸ್ಟಾರ್ಟ್ ಮಾಡೋಣ ಊಟ ಅಂತ ಹೇಳಿದ್ವಿ. ಸೊ ಏಳು ಮುಕ್ಕಾಲಿಂದಾನೇ, ಏಳುವರೆ ಏಳು ಮುಕ್ಕಾಲಿಂದಾನೇ ನಾನು ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ, ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಬೋದಾ, ಎಲ್ಲ ಅಡುಗೆ ರೆಡಿಯಾಗಿದೆಯಾ ಅಂತ. ಆಲ್ಮೋಸ್ಟ್ ಆಯಿತು, ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ ಅಂತ ಹೇಳಿದ್ರು. ಎಲ್ಲ ಟೆರೇಸ್ ಮೇಲೆ ಅರೇಂಜ್ ಮಾಡಿದ್ರಿಂದ ಈಗ ರೆಡಿಯಾಗಿರೋ ಐಟಮ್ಸ್ನೆಲ್ಲ ಟೆರೇಸಿಗೆ ತೊಗೊಂಡೋಗಿ ಇಡ್ತಾ ಇದ್ದಾರೆ.
ಊಟ ಆದಮೇಲೆ ತಿನ್ನೋದಕ್ಕೆ ಅಂತ ಎಲೆ ಅಡಿಕೆ ಕೂಡ ರೆಡಿ ಮಾಡಿರ್ತಾ ಇದ್ದಾರೆ ಅತ್ತೆ ಒಂದು ಪ್ಲೇಟಲ್ಲಿ.
ಏನು ಮಾಡಬೇಡಿ, ಈಗೆಲ್ಲ ಕ್ಲೀನ್ ಮಾಡಿದ್ದೀವಿ, ಬೇಡ. ನೆಕ್ಸ್ಟ್ ಸತಿ ಇದು ಮಾಡಿ, ಈಗ ಪೇಪರ್ ಹಾಕೋದಷ್ಟೇ.
ನೋಡಿದ್ರಲ್ಲ ಟೆರೇಸ್ ಮೇಲೆ ಎಷ್ಟು ಚೆನ್ನಾಗೆಲ್ಲ ರೆಡಿ ಮಾಡಿದ್ದಾರೆ ಆಲ್ರೆಡಿ ಡಿನ್ನರ್ಗೆ ಅಂತ. ಟೇಬಲ್ಸು ಚೇರ್ಸ್ ಎಲ್ಲ ಅರೇಂಜ್ ಆಗಿದೆ. ಹಾಗೆ ಊಟಕ್ಕೂ ಕೂಡ ಎಲ್ಲ ಐಟಮ್ಸು ತಂದಿಟ್ಟಿದ್ದಾರೆ. ಬಾಳೆಗೊನೆ ಕೂಡ ರೆಡಿಯಾಗಿದೆ. ಏನೇನು ಐಟಮ್ಸ್ ರೆಡಿಯಾಗಿದೆ, ಏನೇನು ರೆಡಿ ಮಾಡಿಟ್ಟಿದ್ದಾರೆ ನೋಡೋಣ. ಇದು ನಾನು ಆಗಲೇ ತೋರಿಸಿದ್ನಲ್ಲ ಬ್ರೆಡ್ಡಿಂದ ಮಾಡ್ತಾಯಿದ್ರು ಅಂತ, ಇದು ಬ್ರೆಡ್ದು ಪಾಯಸ. ಹಾಗೆಯೇ ಸ್ಯಾಲಡ್ಗೆ ಕುಕುಂಬರ್, ಅನಿಯನ್, ಲೆಮನ್ ಎಲ್ಲ ಇತ್ತು. ಅದಾದಮೇಲೆ ಬೋಟಿ ಗೊಜ್ಜು, ghee rice, white rice, mutton chops, chicken chops, rasam, ಮಟನ್ನಿಂದು red colour ಕರಿ, ಇದೆಲ್ಲ ಐಟಮ್ಸು ರೆಡಿ ಮಾಡಿದ್ದಾರೆ. ಹಾಗೆ ಇದ್ರ ಜೊತೆಗೆ ತಿನ್ನೋದಕ್ಕೆ ಅಂತ ಬಿಸಿ ಬಿಸಿ ಜೋಳದ ರೊಟ್ಟಿ ಕೂಡ ತರಿಸಿದ್ರು. ಹೇಗಿದೆ ನಮ್ಮ ಡಿನ್ನರ್ ಮೆನು ಅಂತ ನನಗೆ ಕಮೆಂಟಲ್ಲಿ ಬರ್ದು ತಿಳಿಸಿ. ಸೊ ಎಲ್ಲ ಬ್ಯಾಚ್ ಬೈ ಬ್ಯಾಚ್ ಸ್ಟಾರ್ಟ್ ಆಯಿತು. ಈಗ ಡಿನ್ನರ್ ಎಲ್ರದ್ದು ಸ್ಟಾರ್ಟ್ ಆಯಿತು. ಎಲ್ಲರೂ ಊಟ ಮಾಡಿದವರೆಲ್ಲ ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ಅಣ್ಣನ ಮಗಂದು ಕೂದಲು ತೆಗ್ಸೋ ಫಂಕ್ಷನ್ನಿಗೆ ಯಾರು ಅಡುಗೆ ಮಾಡಿದ್ರಲ್ಲ ಅವ್ರಿಗೇನೆ ಹೇಳಿದ್ವಿ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಲಾಸ್ಟ್ ವ್ಲಾಗಲ್ಲೂ ನಾನು ನಿಮಗೆ ಕಮೆಂಟಲ್ಲಿ ಹಾಕಿದ್ದೆ, ಈ ವ್ಲಾಗಲ್ಲೂ ಹಾಕಿರ್ತೀನಿ. ಈ ರೀತಿ ನಾನ್ ವೆಜ್ ಅಡುಗೆ ಏನಾದರೂ ಇದ್ದರೆ ಅವ್ರಿಗೆ ಹೇಳಿದ್ರೆ ಬಂದು ಚೆನ್ನಾಗಿ ಮಾಡಿಕೊಡ್ತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ ಅವ್ರ ಟೇಸ್ಟು. ಕೊನೆಯಲ್ಲಿ ಎಲ್ರದ್ದು ಊಟ ಆದಮೇಲೆ ನಾವು ಕೂತಿದ್ವಿ. ಇವತ್ತಿನ ಸ್ಪೆಷಲ್ ಏನಂತಂದರೆ ಡಿನ್ನರ್ಗೆ ಉಡುಪಿಯಲ್ಲಿ ನಮ್ಮ ನೇಬರ್ ಇದ್ದಾರಲ್ಲ ರಶ್ಮಿ ಮ್ಯಾಮ್, ಅವ್ರ family ಕೂಡ ಇನ್ವೈಟ್ ಮಾಡಿದ್ವಿ. ಅವರು ಕೂಡ ಅಲ್ಲಿಂದ ಬಂದಿದ್ದರು, ಅವ್ರ family ಸಮೇತ ಬಂದಿದ್ದು. ನಮಗೆಲ್ರಿಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಲಾಸ್ಟ್ ಬ್ಯಾಚಲ್ಲಿ ನಾವು ಊಟಕ್ಕೆ ಕೂತಿದ್ದೀವಿ. ಒಬ್ಬೊಬ್ಬರೇ ಹೊರಡ್ತಾ ಇದ್ರು ಬಾಯ್ ಮಾಡಿ.
ಬಾಯ್ ಬಾಯ್ ಯುಕ್ತ.
ಎಲ್ಲನೂ ಅತ್ತೆ ಮಾವ ಅಂದ್ಕೊಂಡಂಗೆ ಆಯಿತು, ಎಲ್ಲ ಚೆನ್ನಾಗಾಯಿತು, ಎಲ್ಲರೂ ಇಷ್ಟಪಟ್ಟರು. ಊಟ ಪೂಜೆ ಎಲ್ಲನೂ ಚೆನ್ನಾಗಾಯಿತು. ಸೊ ಇವತ್ತಿನ ಈ ವ್ಲಾಗ್ ನೋಡಿ ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.